ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ರಹಸ್ಯಗಳನ್ನ ಯಾವ ಕಾರಣಕ್ಕೂ ಯಾರಿಗೂ ಹೇಳಬಾರ್ದು. ಅದು ಯಾವ್ದು ಅಂತಂದ್ರೆ ಆಯಸ್ಸನ್ನು, ಮನುಷ್ಯನ ಆಯಸ್ಸು ಅಷ್ಟು ಇಷ್ಟೇ ಅಂತ ನಿರ್ಧಾರ ಮಾಡ್ಬಿಟ್ರೆ ಅದಕ್ಕೆ ತೊಂದರೆಯನ್ನ ತಗೊಳ್ಳತಕ್ಕಂಥದ್ದು. ಯಾವತ್ತು ನಮ್ಮ ಆಯಸ್ಸು ಇಷ್ಟೇ ಅಂತ ಹೇಳಕ್ ಹೋಗ್ಬಾರ್ದು. ಹಾಗೆ ಮನುಷ್ಯನ ವಯಸ್ಸು ಎಷ್ಟು ಅಂತ ಹೇಳಕ್ ಹೋಗ್ಬಾರ್ದು. ಅದ್ರಲ್ಲಿ ಹೆಣ್ಣು ಮಕ್ಳು ಹೇಳೋದೇ ಇಲ್ಲ, ಅದನ್ನ ಗುಟ್ಟಾಗಿ ಕಾಪಾಡ್ಕೊಳ್ತಾ ಇರ್ತಾರೆ. ಈ ವಿಚಾರದಲ್ಲಿ ವಯಸ್ಸನ್ನು ಸಹ ಹೇಳಬಾರ್ದು. ಜೊತೆಗೆ ಮನೆಯಲ್ಲಿ ನಡೀತಕ್ಕಂತಹ ಕಲಹಗಳನ್ನ ಯಾರ ಹತ್ರನೂ ಹೆಚ್ಚಾಗಿ ಹೇಳ್ಕೊಳಕ್ ಹೋಗ್ಬಾರ್ದು. ಅದು ಮಿತ್ರರಿರ್ಬೋದು, ಸಂಬಂಧಿಕರಿರ್ಬೋದು, ಅಕ್ಕಪಕ್ಕದಲ್ಲಿರ್ಬೋದು, ಯಾರ ಹತ್ರನೂ ಮನೆಯಲ್ಲಿ ನಡೀತಕ್ಕಂಥ ಕಲಹಗಳನ್ನ ಹೇಳ್ಕೊಳ್ತಾ ಇದ್ರೆ ಆ ಮನೆಯಲ್ಲಿ ಕಲಹಗಳ ಇನ್ನಷ್ಟು ಜಾಸ್ತಿ ಮಾಡ್ತಾರೆ. ಕೆಲವೊಬ್ರು ಕಾಯ್ತಾ ಇರ್ತಾರೆ ಅಂತ ಹಂತದ ತಂದಿಡೋದಕ್ಕೆ, ಅದಕ್ಕಾಗಿ ಹೇಳ್ಕೊಳ್ಳೇಬಾರ್ದು ಯಾವ ಕಾರಣಕ್ಕೂ. ಇನ್ನೊಂದು ವಿಚಾರ ಅಂತಂದ್ರೆ ತನಗೆ ಬರ್ತಕ್ಕಂಥ ಆದಾಯವನ್ನ ಯಾರ ಹತ್ರನೂ ಹೊರಗಡೆ ಹೇಳ್ಕೊಳ್ಬಾರ್ದು. ಏನು ಸಂಪಾದನೆ ಬರ್ತಾ ಇರುತ್ತೋ ಅದನ್ನ ಹೇಳ್ದಾಗ ಅದನ್ನ ಬೇರೆಯವರು ಮಿಸ್ಯೂಸ್ ಮಾಡ್ಕೊಳ್ಬೋದು, ಅದರ ಹಿಂದೆ ಬರ್ಬೋದು. ಅಥವಾ ಎಲ್ಲಿ ಸಕ್ಕರೆ ಇರುತ್ತೋ ಅಲ್ಲಿ ಇರುವೆಗಳಿರುತ್ತಲ್ಲ, ಹಾಗೆ ಮನುಷ್ಯನ ಆದಾಯವನ್ನ ತಿಳ್ಕೊಂಡು ಕೆಲವೊಂದು ಮೋಸಗಾರರು ಸಹ ಉಟ್ಕೊಳ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನ ಹೇಳಲೇಬಾರ್ದು. ಮನೆಯಲ್ಲಿ ಬಿಟ್ಟು ಮಿಕ್ಕಿ ಯಾರಿಗೂ ಅದನ್ನ ಹೇಳ್ಕೊಳ್ಬಾರ್ದು. ಇನ್ನು ಮಂತ್ರ ದೀಕ್ಷೆಯನ್ನ ಯಾರಿಗೂ ಹೇಳ್ಕೊಳ್ಬಾರ್ದು. ಅಂದ್ರೆ ಗುರುಗಳು ಕೊಟ್ಟಂತಹ ಮಂತ್ರವನ್ನ ಉಪದೇಶ ಮಾಡಿರ್ತಾರಲ್ಲ, ಅಂತಹ ಮಂತ್ರವನ್ನ ಹೇಳಬಾರ್ದು. ಗುರು ಉಪದೇಶವನ್ನು ಸಹ ಅಥವಾ ಮಂತ್ರ ದೀಕ್ಷೆಯನ್ನು ಸಹ ಅರ್ಹರಿಗೆ ಮಾತ್ರ ಕೊಡ್ಬೇಕಾಗುತ್ತೆ. ಇದನ್ನು ಸಹ ಯಾರಿಗಂದ್ರೆ ಅವ್ರಿಗೆ ಮಂತ್ರ ಉಪದೇಶವನ್ನು ಮಾಡಬಾರ್ದು, ಮಂತ್ರ ದೀಕ್ಷೆಯನ್ನು ಕೊಡಬಾರ್ದು. ಹಾಗೆ ಈ ರಹಸ್ಯವಾದ ಮಂತ್ರ ದೀಕ್ಷೆಯನ್ನು ತಗೊಂಡಾಗ ಬೇರೆ ಯಾರಿಗೂ ಅದನ್ನ ಹೇಳಕ್ಕೆ ಹೋಗ್ಬಾರ್ದು. ಅದರಿಂದ ಅವ್ರು ಶಕ್ತಿಹೀನರಾಗ್ತಾರೆ, ಅವ್ರಿಗೆ ತೊಂದರೆಗಳು ಆಗಕ್ಕೆ ಶುರು ಆಗುತ್ತೆ. ಇನ್ನು ಯಾವುದೇ ಒಂದು ಆರೋಗ್ಯ ಸಮಸ್ಯೆಗೆ ಔಷಧಿಗಳನ್ನ ತಗೊಳ್ತಾ ಇದ್ರೆ ಅವ್ರು ತಗೊಳ್ತಕ್ಕಂತಹ ಔಷಧಿಗಳನ್ನ ಯಾರ ಹತ್ರನೂ ಹೇಳ್ಕೊಳಕ್ ಹೋಗ್ಬಾರ್ದು. ಯಾಕಂದ್ರೆ ಕೆಲವರು ಅದರ ಬಗ್ಗೆ ಅದರಲ್ಲಿ ವಿಷವನ್ನ ಸೇರಿಸಿ ಅವರನ್ನ ಮುಗಿಸುವಂತ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ, ಅಥವಾ ಅದರಿಂದ ಬೇರೆ ಅನಾಹುತಗಳು ಆಗ್ಬೋದು. ಅದಕ್ಕೋಸ್ಕರ ನೋಡಿ ಯೋಚನೆ ಮಾಡಿ ಯಾವ್ದನ್ನ ಯಾರಿಗೆ ಹೇಳ್ಕೊಳ್ಬೇಕು, ಯಾರಿಗೆ ಹೇಳ್ಕೊಳ್ಬಾರ್ದು. ಇದ್ರಲ್ಲೂ ಮತ್ತೆ ಪ್ರಶ್ನೆಗಳು ಬಂದ್ಬಿಡುತ್ತೆ, ತಪ್ಪ ಇದೆಲ್ಲ ಮಾಡಿದ್ರೆ, ಅಥವಾ ನಾವು ಮಾಡ್ಬಿಟ್ಟಿದೀವಿ, ಅಥವಾ ಮಾಡಿದ್ರೆ ಏನಿವಾಗ. ಕೆಲವೊಬ್ಬರಿಗೆ ಇದರಿಂದ ಅನಾಹುತಗಳಾಗಿರೋದು ಉಂಟು. ಆ ಒಂದು ಎಚ್ಚರಿಕೆ ವಹಿಸ್ಬೇಕು. ಇದೆಲ್ಲವೂ ಸಹ ರಹಸ್ಯಗಳು, ಇದನ್ನ ಹೇಳ್ಕೊಳ್ಬಾರ್ದು. ಇನ್ನು ಮುಖ್ಯವಾಗಿ ಗಂಡ ಹೆಂಡತಿರ ಶಾರೀರಿಕ ಸುಖದ ಬಗ್ಗೆ ಅಥವಾ ದಾಂಪತ್ಯ ಜೀವನದ ಬಗ್ಗೆ ಯಾರ ಬಳಿಯೂ ಹೇಳ್ಕೊಳ್ಬಾರ್ದು. ಒಂದು ಬೆಡ್ರೂಮ್ ಅಂತ ಏನಿರುತ್ತೆ ಅಲ್ಲಿ ನಡೀತಕ್ಕಂಥ ವಿಚಾರಗಳನ್ನ ಯಾವ ಸ್ನೇಹಿತರಿಗೂ ಸಂಬಂಧಿಕರಿಗೂ ಅದು ಯಾರೇ ಆಗಿದ್ರು ಅದು ನಂಬಿಕಸ್ಥರ ಹತ್ರ ಮಾತ್ರ ಹೇಳ್ಕೊಳ್ಬೇಕು. ಇನ್ಯಾವ ಕಾರಣಕ್ಕೂ ಯಾರ ಹತ್ರನೂ ಹೇಳ್ಕೊಳ್ಬಾರ್ದು. ಆ ವಿಚಾರವನ್ನ ಯಾವ ಕಾರಣಕ್ಕೂ ಯಾರ ಮುಂದೆನೂ ಹೇಳ್ಬಾರ್ದು. ತುಂಬಾ ಜನ ಇತ್ತೀಚೆಗಂತೂ ತುಂಬಾ ಜನ ಈ ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಮಾತನಾಡುವ ಭರದಲ್ಲಿ ಅಥವಾ ಅದು ಯಾವುದೋ ಸಣ್ಣ ಪುಟ್ಟ ಜಗಳಗಳು ಅಥವಾ ಏನೋ ಒಂದು ಮನೆಯಲ್ಲಿ ಆಗಿರ್ತಕ್ಕಂಥ ಸಂದರ್ಭಗಳನ್ನ ಅದನ್ನು ಸಹಿಸ್ಕೊಳಕ್ ಆಗದೆ ಅಥವಾ ಇನ್ನೊಬ್ಬರಿಗೆ ನಷ್ಟ ಉಂಟು ಮಾಡ್ಬೇಕು, ಅವ್ರಿಗೆ ಬುದ್ಧಿ ಕಲಿಸ್ಬೇಕು, ಅಥವಾ ಅದಕ್ಕೆ ಪರಿಹಾರ ಯಾರ ಹತ್ರನು ತಗೊಂಡ್ಬಿಡ್ಬೇಕು ಅಂತೇಳಿ ಯಾರ ಹತ್ರ ಅಂದ್ರೆ ಅವ್ರ ಹತ್ರ ಆ ವಿಚಾರಗಳನ್ನ ಶೇರ್ ಮಾಡ್ಕೊಳ್ತಾರೆ.
ಸ್ವತಃ ತನ್ನ ಹಿರಿಯ ಸಹೋದರಿ ಅಥವಾ ತನ್ನ ತಾಯಿಗೆ ಅದನ್ನ ಹೇಳ್ಕೊಳ್ಬೇಕು ಹೊರತು ಯಾರಂದ್ರೆ ಅವ್ರಿಗೆ ಹೇಳ್ಕೊಳಕ್ ಹೋಗ್ಬಾರ್ದು. ಅನಿವಾರ್ಯ ಇದ್ರೆ ಮಾತ್ರ, ಅದರಿಂದ ಪರಿಹಾರ ಬೇಕು, ಏನೋ ಅಷ್ಟು ಸಹಿಸ್ಕೊಳಕ್ ಆಗದೆ ಇರ್ತಕ್ಕ ಕಷ್ಟಗಳೇನಾದಿದ್ರೆ ಮಾತ್ರ ಹೇಳ್ಕೊಳ್ಬೇಕು ಹೊರತು ಅದು ಪುರುಷ ಆಗ್ಲಿ ಸ್ತ್ರೀ ಆಗ್ಲಿ, ಈಗ ಸ್ನೇಹಿತರ ಹತ್ರ ಶೇರ್ ಮಾಡ್ಕೊಳ್ಳೋದು, ಅಪಹಾಸ್ಯಕ್ಕೆ ಗುರಿ ಆಗೋದು, ಅಥವಾ ಅದನ್ನ ಅವರು ಬೇರೆ ರೀತಿನಲ್ಲಿ ತಗೊಳ್ತಕ್ಕಂಥದ್ದು, ಬೇರೆ ದೃಷ್ಟಿಗಳಿಂದ ನೋಡ್ತಕ್ಕಂಥದ್ದು, ಮಿಸ್ಯೂಸ್ ಮಾಡ್ಕೊಳ್ತಕ್ಕಂಥದ್ದು, ಈ ತರದ್ ಎಷ್ಟೋ ನಡೀತಾ ಇರುತ್ತೆ. ಅವ್ರನ್ನ ಆಕರ್ಷಿಸ್ತಕ್ಕಂಥದ್ದು, ಈ ವಿಚಾರಗಳಲ್ಲಿ, ಈ ತರದ ವಿಚಾರಗಳನ್ನ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಬಾರ್ದು. ಶೇರ್ ಮಾಡ್ಕೊಳ್ಳೇಬೇಕು ಅನ್ನೋದಾದ್ರೆ ಅದಕ್ಕೆ ಆ ಗೌಪ್ಯತೆಯನ್ನ ಕಾಪಾಡ್ತಕ್ಕಂಥವ್ರ ಹತ್ರ ಮಾತ್ರ ಇದನ್ನ ಶೇರ್ ಮಾಡ್ಕೊಳ್ಬೇಕು, ಮಿಕ್ಕ ಯಾರ ಹತ್ರನೂ ಮಾಡ್ಕೊಳ್ಬಾರ್ದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ರು ಕುಟುಂಬಗಳಲ್ಲಿ, ಸಂಬಂಧಿಕರಲ್ಲಿ ಇದನ್ನ ಹೇಳ್ಕೊಂಡಾಗ ಅದು ಅವ್ರ ಬೇರೆ ರೀತಿನಲ್ಲಿ ಅದನ್ನ ನೋಡ್ಬೋದು. ಇವರು ಒಬ್ಬರಲ್ಲಿ ಒಬ್ರು ವಿನಾಕಾರಣ ಗೊಂದಲಗಳನ್ನ ಸೃಷ್ಟಿ ಮಾಡ್ಬೋದು, ಜಗಳಗಳನ್ನ ತಂದ್ಕೊಳ್ಬೋದು, ಅಥವಾ ಅವರವರ ಆಕರ್ಷಣೆಗೆ ಒಳಗಾಗ್ಬೋದು, ಅದನ್ನ ಬೇರೆ ರೀತಿನಲ್ಲಿ ತಗೊಳ್ಬೋದು, ಕುಟುಂಬಗಳನ್ನ ಒಡೆಯುವಂತ ನೀತಿಯನ್ನ ಅವರು ಅನುಸರಿಸಬಹುದು. ಎಷ್ಟೋ ಕುಟುಂಬಗಳಲ್ಲಿ ಇದೆಲ್ಲ ಆಗ್ತಾ ಇದೆ. ಅಪಹಾಸ್ಯಕ್ಕೆ ಗುರಿ ಆಗ್ಬೋದು. ನೀವು ಸ್ವತಃ ನೀವೇ ನಿಮ್ಮ ಜೀವನವನ್ನು ಅಪಹಾಸ್ಯಕ್ಕೆ ಗುರಿ ಮಾಡ್ಕೊಟ್ಟಂಗಾಗುತ್ತೆ. ನಿಮಗೆ ಬೆಲೆ ಗೌರವ ಇಲ್ದಿದ್ದಂಗೆ ಮಾಡ್ಕೊಳ್ತೀರಾ. ಹಾಗಂತ ಎಷ್ಟವರೆಗೂ ಇದ್ದ ಕಷ್ಟವನ್ನ ತಡ್ಕೊಳ್ಬೋದು ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಆಗ್ಲೇ ಹೇಳ್ದಂಗೆ ಗೌಪ್ಯತೆಯನ್ನ ಕಾಪಾಡ್ಕೊಂಡು ಅದನ್ನ ಸರಿಯಾದ ಸಲಹೆಯನ್ನು ಕೊಟ್ಟು ಸರಿ ಮಾಡೋರ ಹತ್ರ ಮಾತ್ರ ಹೇಳ್ಕೊಳ್ಳಿ. ಅದನ್ನ ಮಾತಾಡಿ ಗಾಸಿಪ್ ಮಾಡಿ ಜೀವನದಲ್ಲಿ ನರಕವನ್ನು ಉಂಟು ಮಾಡ್ತಕ್ಕಂಥವ್ರ ಹತ್ರ ಖಂಡಿತ ಹೇಳ್ಕೊಳ್ಬೇಕು. ಈ ಎಲ್ಲ ವಿಚಾರಗಳನ್ನು ಸಹ ನಂಬಿಕಸ್ಥರ ಹತ್ರ, ಗೌಪ್ಯತೆಯನ್ನು ಕಾಪಾಡ್ಕೊಳ್ಳೋ ಹತ್ರ ಮಾತ್ರ ನೀವು ಹೇಳ್ಕೊಳ್ಬೇಕು ಹೊರತು ಯಾರಂದ್ರೆ ಹತ್ರ ಅವ್ರ ಹತ್ರ, ಯಾವಾಗಂದ್ರೆ ಅವ್ರ, ಯಾರನ್ನಂದ್ರೆ ಅವ್ರ ನಂಬಿಬಿಟ್ಟು ಆ ತರದಲ್ಲಿ ಯಾವ ಒಂದು ಮಾತನ್ನ ಹೇಳಕ್ ಯಾರನ್ನು ಕೇಳಬೇಡಿ, ಹೇಳಬೇಡಿ. ತುಂಬಾ ಜನಕ್ಕೆ ಈ ತಿಳ್ಕೊಳ್ಳೋ ಕುತೂಹಲಗಳಿರುತ್ತೆ. ಅವ್ರ ದಾಂಪತ್ಯದಲ್ಲಿ ಏನ್ ನಡೆಯುತ್ತೆ, ಅವ್ರ ಆದಾಯ ಎಷ್ಟಿರುತ್ತೆ, ಅವ್ರು ಹೇಗೆ ಬದುಕ್ತಾ ಇದ್ದಾರೆ, ಅವರ ಸಂಪಾದನೆ ಏನು, ಅವರ ವಯಸ್ಸೇನು, ತಿಳ್ಕೊಳ್ಳೋ ಕುತೂಹಲಗಳಿರುತ್ತೆ. ಇತ್ತ ತಿಳ್ಕೊಂಡು ಏನ್ ಮಾಡ್ತಾರೆ ಹೇಳಿ, ಏನಾಗಬೇಕಾಗಿದ್ದೆ? ಹಾಗಾಗಿ ಯಾರನ್ನು ಕೇಳಬೇಡಿ, ಯಾರ ಹತ್ರನೂ ಹೇಳಬೇಡಿ. ಈ ವಿಚಾರಗಳು ತಲೆಗೆ ಬಂದಾಗ ಯೋಚನೆ ಮಾಡಿ, ಇದರಿಂದ ನಮ್ಗೆ ಆಗ್ಬೇಕಾಗಿದ್ದು ಏನಿದೆ? ನಾವು ನೀತಿವಂತರು, ನ್ಯಾಯವಂತರು, ಧರ್ಮವಂತರು, ಒಳ್ಳೆ ಉಪಕಾರಿಗಳು, ಒಳ್ಳೇದ್ ಮಾಡುವಂಥವ್ರು, ಒಳ್ಳೆಯವರು ಅಂತ ಅನ್ಕೊಂಡ್ರೆ ಇದು ಯಾರನ್ನು ಕೇಳಲ್ಲ, ಯಾರನ್ನು ಕೇಳೋ ಅವಶ್ಯಕತೆನೂ ಬರೋದಿಲ್ಲ, ತಲೆಗೆ ಆ ವಿಚಾರನೂ ಬರೋದಿಲ್ಲ, ಮತ್ತೆ ಹೇಳೋಕ್ಕೂ ಹೋಗೋದಿಲ್ಲ. ಆಗ್ಬೇಕಾಗಿದ್ದು ಏನೂ ಇಲ್ಲ ಇದರಿಂದ. ಅವರವರ ಬದುಕು ಸುಂದರವಾಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಅಷ್ಟೇ ಹಾರೈಸಿ. ಕಷ್ಟ ಅಂತ ಹೇಳ್ಕೊಂಡ್ರೆ ಒಳ್ಳೇದನ್ನು ಮಾಡಿ, ಇಲ್ಲ ಅಂತಂದ್ರೆ ಸೈಲೆಂಟ್ ಆಗಿದ್ದು ಬಿಡಿ. ತಿಳ್ಕೊಳ್ಳೋ ಕುತೂಹಲ ಯಾವತ್ತೂ ಇರಬಾರ್ದು. ಕುತೂಹಲ ಇದೆ ಅನ್ನೋದಾದ್ರೆ ಅದರಿಂದ ಏನೋ ಸಮಸ್ಯೆ ಬರುತ್ತೆ ಅಂತ ನೀವೇ ಯೋಚನೆ ಮಾಡಿ ನೋಡಿ. ಇವರ ವಯಸ್ಸನ್ನು, ಆದಾಯವನ್ನು ಅಥವಾ ಇನ್ನೊಂದು ವಿಚಾರಗಳನ್ನು ತಿಳ್ಕೊಳ್ಳೋ ಕುತೂಹಲ ಇದೆ ಅಂತಂದ್ರೆ ಇವ್ರಿಗೆ ಆಗಬೇಕಾಗಿರೋದೇನು ತಿಳ್ಕೊಂಡು ಏನ್ ಮಾಡ್ತಾರೆ? ಕಷ್ಟ ಬಂದಾಗ ಯಾರು ಒಳ್ಳೇದು ಮಾಡಕ್ ಬರೋದಿಲ್ಲ, ಸುಖ ಇದ್ದಾಗ ಬೇಷನ್ನ ಬೆನ್ ತಟ್ಟೋರು ಇರೋದಿಲ್ಲ. ಅಂಥದ್ರಲ್ಲಿ ನಿಮ್ಮ ನಿಮ್ಮ ಎಚ್ಚರಿಕೆ ನಿಮಗಿರ್ಲಿ.